ನನ್ನ ಮೇಲೆ ರೌಡಿ ಶೀಟರ್ ಪಟ್ಟ ಕಟ್ಟಿ ನನಗೆ ಮಾನಸಿಕವಾಗಿ ಹಿಂಸೆ ನೀಡುತ್ತಿದ್ದಾರೆ ಎಂದು ಸಮಾಜ ಸೇವಕ ಹಾಗೂ ಚಲನಚಿತ್ರ ನಟ ಸಂದೇಶ್ ತಮ್ಮ ನೋವನ್ನು ತೋಡಿಕೊಂಡ್ರು. ಸಂದೇಶ್ ಅವರನ್ನ ರೌಡಿ ಶೀಟರ್ ಮಾಡಿರುವ ಹಿನ್ನೆಲೆಯಲ್ಲಿ ಭೇಟಿ ಮಾಡಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಕೊಲೆ ಮಾಡಿದವರು, ಬಹಿಷ್ಕಾರಕ್ಕೆ ಒಳಗಾದವರು ಹಾಗೂ ಕೊಲೆ ಮಾಡಲು ಪ್ರಯತ್ನ ಪಟ್ಟವರು ಮತ್ತು ಹಲವಾರು ಪ್ರಕರಣಗಳಲ್ಲಿ ಭಾಗಿಯಾದವರು ಆರಾಮವಾಗಿಯೇ ಓಡಾಡ್ಕೊಂಡಿದ್ದಾರೆ. ಎಂಥವರ ಮೇಲೆ ರೌಡಿ ಶೀಟರ್ ಮಾಡದೆ ಕಾನೂನು ದುರುಪಯೋಗ ಮಾಡಿಕೊಂಡು ಸಮಾಜದ ಪರ ಕೆಲಸ ಮಾಡುತ್ತಿರುವ ನನ್ನ ಮೇಲೆ ಯಾಕೆ ಪೊಲೀಸ್ ಇಲಾಖೆ ರೌಡಿ ಶೀಟರ್ ಎಂಬುವಂತಹ ಪಟ್ಟ ಕಟ್ಟಿದೆ ಅಂತ ಪ್ರಶ್ನೆ ಮಾಡಿದ್ರು. ನನಗೆ ಯಾವುದೇ ಮಾಹಿತಿ ನೀಡದೆ ಪೊಲೀಸ್ ಇಲಾಖೆ ಯಾರದ್ದೋ ಒತ್ತಡಕ್ಕೆ ಮಣಿದು ಯಾವುದೇ ರೀತಿಯ ಕಾನೂನು ತಪ್ಪು ಮಾಡದ ನನ್ನನ್ನ ರೌಡಿ ಶೀಟರ್ ಮಾಡಿರುವ ಉದ್ದೇಶವಾದ್ರೂ ಏನು ಎಂದ ಅವರು, ನಾನು ಮೌನಕ್ಕೆ ಶರಣಾಗಿದ್ದು ನನ್ನ ಪರ ನನ್ನ ಜನರೇ ಧ್ವನಿಯಾಗಿ ನ್ಯಾಯ ಪಡೆಯಲಿದ್ದಾರೆಂಬ ಭರವಸೆ ಇದೆ ಅಂತ ಹೇಳಿದ್ರು. ನಮ್ಮ ಚಿತ್ರದ ಆಡಿಯೋ ಬಿಡುಗಡೆ ಕಾರ್ಯಕ್ರಮಕ್ಕೆ ಸಿಕ್ಕ ಜನ ಬೆಂಬಲ ಸಹಿಸದ ಕೆಲ ಉದ್ಯಮಿಗಳು ವಿನಾಕಾರಣ ನನ್ನನ್ನ ರೌಡಿ ಶೀಟರ್ ಆಗಿ ಮಾಡಲು ಯಶಸ್ಸು ಕಂಡಿದ್ದು, ಇದರ ಬಗ್ಗೆ ನನ್ನ ಹಿತೈಷಿಗಳು ಕಾನೂನು ಹೋರಾಟ ಮಾಡಲು ಮುಂದಾಗಿದ್ದು ನನಗೆ ನ್ಯಾಯ ಸಿಗುವ ವಿಶ್ವಾಸ ಇದೆ ಅಂತ ತಿಳಿಸಿದ್ರು.
ಸಂದೇಶ್ ಅವರೇ, ನೀವು ನಾಯಕ ನಟರಾಗಿ.
ವಿದ್ಯಾರ್ಥಿನ ಕೊಲೆ ಮಾಡಿರೋಂಥ ವ್ಯಕ್ತಿಗಳು ನಮ್ಮ ಕೋಲಾರ ಜಿಲ್ಲೆಯಲ್ಲಿದ್ದಾರೆ. ಇವ್ರ ಮೇಲೆ ರೌಡಿ ಶೀಟರ್ಗಳಾಗಿಲ್ಲ. ಸುಮಾರು ಆರೋಪಗಳಲ್ಲಿ ಇರೋಂಥವ್ರು ಜಾಸ್ತಿ ಅಂದರೆ ಹತ್ತಕ್ಕೂ ಹೆಚ್ಚು ಪ್ರಕರಣಗಳಿರೋರು ನಾನು ತೋರಿಸ್ತೀನಿ, ಇವ್ರ ಮೇಲೆ ರೌಡಿ ಶೀಟರ್ಗಳಿಲ್ಲ. ನನ್ನ ಮೇಲೆ ಇತ್ತೀಚೆಗೆ ಒಂದು ವರ್ಷದಿಂದ ಈ ಕಡೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ತನಕ ಇಲ್ಲಿ ತನಕ ನನ್ನ ಮೇಲೆ ಕೇಸೇ ಇಲ್ಲ. ಅಂಥದ್ದು ನನ್ನ ಮೇಲೆ ರೌಡಿ ಶೀಟರ್ ಮಾಡ್ತಾರಂದರೆ ಯಾವ ಥರ ಇವರು ಕಾನೂನನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಬೇಜಾರಾಗುತ್ತೆ ಸರ್. ನಾವು ಪೊಲೀಸ್ ಸ್ಟೇಷನ್ಗೆ ತುಂಬ ಖುಷಿ ಪಡ್ಕೊಂಡು ಹೋಗ್ತಾ ಇದ್ದೀವಿ ಸರ್. ಏನಕ್ಕೆ ಕರೀತಾ ಇದ್ರು ಅಂದರೆ ಅಟ್ರಾಸಿಟಿ ಕಮಿಟಿಗಳು ಕರೀತಾ ಇದ್ರು, ಕುಂದುಕೊರತೆಗಳ ಸಭೆಗಳು ಕರೀತಾ ಇದ್ರು. ಯಾವುದಾದ್ರೂ ಒಂದು ಏನಾದರೂ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮಗಳು ಮಾಡಿದಾಗ, ಯಾವುದಾದ್ರೂ ಒಂದು ಕಾರ್ಯಕ್ರಮಗಳು ಮಾಡಿದಾಗ ಫೋನ್ಗಳು ಮಾಡಿ ಇಂಥ ಕಾರ್ಯಕ್ರಮ ಮಾಡ್ತಾ ಇದೀವಿ ಬರ್ರಿ ಅಂತ ಹೇಳ್ಬಿಟ್ಟು ಕರೀತಾ ಇದ್ರು. ತುಂಬ ಖುಷಿಯಾಗಿ ನಾವು ಕಾರ್ಯಕ್ರಮಗಳಿಗೆ ಹೋಗ್ತಾ ಇದ್ದೀವಿ ಸರ್. ಎಲ್ಲ ಅಧಿಕಾರಿಗಳು ತುಂಬ ಗೌರವ ಕೊಟ್ಟು ನಮ್ಮನ್ನು ನಡ್ಸ್ಕೊತಾ ಇದ್ದಾರೆ ಸರ್. ಅದು ಏನಾಗಿದೆ, ಏನಾಗ್ತಾ ಇದೆ ಕೋಲಾರ ಜಿಲ್ಲೆಯಲ್ಲಿ, ಯಾವ ಥರ ನಾವು ಜೀವನ ಮಾಡಬೇಕು? ಪೊಲೀಸ್ ಸ್ಟೇಷನ್ಗಳಿಗೆ ಹೋಗೋದಕ್ಕೆ ಭಯ ಪಡ್ತಾರೆ ಅಂದರೆ ಸುಮ್ಮನೆ ಸುಮ್ಮನೆ ಭಯ ಪಡ್ತಾರೆ ಸರ್. ಈ ಕೆಲಸ ಕೊಟ್ಟರೆ ಇಷ್ಟು ಇಷ್ಟೊಂದು ಟಾರ್ಚರ್ ಕೊಟ್ಟರೆ ಗೊತ್ತಿಲ್ದಿರನೇ ನಮ್ಗೆ ನೋಟಿಸ್ ಕೊಡ್ದಿರನೇ ರೌಡಿ ಶೀಟರ್ ಮಾಡಿಬಿಡ್ತಾರಂದ್ರೆ ಇನ್ನು ಪೊಲೀಸ್ ಸ್ಟೇಷನ್ಗೆ ಹೋಗೋದಕ್ಕೆ ಇನ್ನೇನಕ್ಕೆ ಸರ್ ಯಾಕೆ ಹೆದರ್ತಾರೆ ಅಂದರೆ ಇದೇ ಕಾರಣ, ಇದಕ್ಕೆ ಹೆದರ್ತಾರೆ. ಎಲ್ಲಿ ನೋಟಿಸ್ ಕೊಡ್ದಿರೋ ರೌಡಿ ಶೀಟರ್ ಮಾಡ್ತಾರೆ ಸರ್. ರೌಡಿ ಶೀಟರ್ ಸಂಬಂಧಪಟ್ಟಂಗೆ ಏನೈತೆ ಸ್ವಲ್ಪ ಡಾಕ್ಯುಮೆಂಟ್ ಕೊಡಿ ಸರ್ ಅಂತ ಹೇಳ್ಬಿಟ್ಟು ಕೇಳಿದ್ರೆ ಇಲ್ಲ ಕೊಡಲ್ಲ ಅಂತ ಹೇಳ್ಬಿಟ್ಟು ಅಂತಾರೆ. ಆರ್ ಟಿ ಐನಲ್ಲಿ ಅಪ್ಲಿಕೇಶನ್ ಹಾಕಿ ಎಲ್ಲ ಇದು ಮಾಡಿದ್ರು ಮೊನ್ನೆ ತನಕ ಯಾವುದೇ ಡಾಕ್ಯುಮೆಂಟ್ ನಮ್ಮ ಕೈಗೆ ಕೊಟ್ಟಿದ್ದಿಲ್ಲ. ಯಾವ ಥರ ನಾವು ಈ ಸಮಾಜದಲ್ಲಿ ಜೀವನ ಮಾಡೋದು ಸರ್? ಆರ್ಟಿಕಲ್ ಟ್ವೆಂಟಿ ಒನ್ ಪ್ರಕಾರ ಸಮಾಜದಲ್ಲಿ ಒಬ್ಬ ವ್ಯಕ್ತಿನ ಬದುಕೋದಕ್ಕೆ ಬಿಡ್ತಾ ಇಲ್ಲ ಸರ್.
ಈ ಥರ ಹಿಂಸೆ ಕೊಟ್ಟರೆ ಯಾರು ಯಾರು ಯಾವ ಥರ ಸರ್ ಹೋಗಲಿ? ಏನಂತ ತಪ್ಪು ಮಾಡಿದ್ದೀವಿ ಅಂತ ಹಿಂಸೆ ಏನು ಮಾಡಿದ್ದೀವಿ? ಈಗ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ನವರು ಒಂದಷ್ಟು ಜನ ಹೇಳ್ತಾರೆ, ಅಪ್ಪ ನಮಗೇನೆ ಹೊಟ್ಟೆ ಉರಿತೈತಿ, ಏನಂತ ಕ್ರಿಮಿನಲ್ ಸರ್? ಗಾಂಜಾ ಚಟುವಟಿಕೆಗಳು ತೊಡ್ಕೊಂಡು ಅರೆಸ್ಟಾಗಿ ಜೈಲಿಗೆ ಹೋಗಿ ಬಂದವ್ರ ಮೇಲೆ ಕೇಸಿಲ್ಲ, ವೇಶ್ಯಾವಾಟಿಕೆ ಮಾಡಿದವ್ರ ಮೇಲೆ ರೌಡಿ ಶೀಟರ್ ಇಲ್ಲ, ಜಾಸ್ತಿ ಜನ ಅಂದರೆ ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟವ್ರ ಮೇಲೆ ರೌಡಿ ಶೀಟರ್ಗಳಿಲ್ಲ. ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸಿದ್ದೀನಿ ಸರ್ ನಾನು. ಬಹಿಷ್ಕಾರ ಹಾಕಿರೋಂಥ ಸಂದರ್ಭದಲ್ಲಿ ಬಹಿಷ್ಕಾರ ಹಾಕಿರೋ ಎಲ್ಲ ಆರೋಪಿಗಳನ್ನ ಹೋರಾಟ ಮಾಡಿ ಅರೆಸ್ಟ್ ಮಾಡಿಸಿದ್ದೀನಿ ಸರ್. ಕೇವಲ ಹನ್ನೆರಡು ಗಂಟೆಯಲ್ಲಿ ಅವ್ರಿಗೆ ನ್ಯಾಯ ಕೊಡಿಸಿದ್ದೀನಿ ಸರ್. ರಸ್ತೆಯಲ್ಲಿ ಇಟ್ಕೊಂಡು ಹೊಡೆದವ್ರನ್ನ ಆ ಅದೇ ಸ್ಥಳದಲ್ಲಿ ಕುತ್ಕೊಂಡು, ಅದೇ ರಸ್ತೆಯಲ್ಲಿ ಕುತ್ಕೊಂಡು ಹೋರಾಟ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿಸಿದ್ದೀನಿ ಸರ್. ಮುನ್ನೂರ ನಲವತ್ತೊಂದು ಹೋರಾಟಗಳು ನನ್ನ ಜನರ ಪರವಾಗಿ ನಾನು ಮಾಡ್ಕೊಂಡಿದ್ದೀನಿ ಸರ್. ಇವತ್ತು ನನ್ನ ಪರವಾಗಿ ನಾನು ಹೋರಾಟ ಮಾಡ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ದಿರ ನಾನು ಎಲ್ಲ ಒಂದು ಕಡೆ ನಾನು ಏನೇನಾಗುತ್ತೋ ಆಗಲಿ ಸರ್. ಸಮಾಜದಲ್ಲಿ ಬಾಬಾ ಸಾಹೇಬರು ಕೊಟ್ಟಿರೋಂಥ ನಮ್ಮ ಸಂವಿಧಾನ ಇದೆ, ಆ ಸಂವಿಧಾನವನ್ನೇ ಆ ಕಾನೂನನ್ನೇ ಇವರು ದುರುಪಯೋಗ ಮಾಡ್ಕೊಂಡು ಈ ಥರ ಮಾಡ್ತಾ ಇರೋವಂಥದ್ದು ಕೂಡ ಮನ್ಸಿಗೆ ನೋವಾಗ್ತಾ ಇದೆ. ಏನೇನಾಗುತ್ತೋ ಆಗಲಿ ಸರ್, ನಮ್ಮ ಜನ ನಮ್ಮ ಜೊತೆ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟು ನಾವು ಪಿಕ್ಚರು ಅಂದರೆ ಬರೋ ತಿಂಗಳು ಹಂಡ್ರೆಡ್ ಪರ್ಸೆಂಟ್ ನಾವು ಪಿಕ್ಚರ್ ರಿಲೀಸ್ ಮಾಡೇ ಮಾಡ್ತೀವಿ ಸರ್. ಇಂಥ ತೊಂದರೆಗಳು ಎಷ್ಟಾದರೂ ಬರಲಿ, ನಾವು ಹೇಳ್ತಾ ಇದ್ದೀನಿ, ಎಲ್ಲ ಜನಕ್ಕೂ ಹೇಳ್ತಾ ಇದ್ದೀನಿ, ನಾವು ಇದ್ದರೂ ಇಲ್ಲಾಂದರೂ ಥಿಯೇಟ್ರ್ಗಳಲ್ಲಿ ಪಿಕ್ಚರ್ ರಿಲೀಸ್ ಆಗ್ತೈತಿ. ದಯವಿಟ್ಟು ಈ ಸಿನಿಮಾ ಗೆದ್ದರೆ ಇಡೀ ನಮ್ಮ ಸಮುದಾಯ ಗೆದ್ದಂಗೆ. ದಯವಿಟ್ಟು ಸಿನಿಮಾನ ಗೆಲ್ಲಿಸಿ ಅಂತ ನಮ್ಮ ಜನರಲ್ಲಿ ನಾನು ಮನವಿ ಮಾಡ್ತಾಯಿದ್ದೀನಿ sir. Thank you so much.